ಅಥಣಿಯಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದಿಂದ ಪತ್ರಿಕಾ ದಿನಾಚರಣೆ. ಅಥಣಿ ಪಟ್ಟಣದ SSMS ಕಾಲೇಜಿನ ಕೋರ್ಟ್ ಸಭಾಭವನದಲ್ಲಿ ನಡೆದ ಅಥಣಿ ತಾಲೂಕು ಕಾರ್ಯನಿರತ ಪತ್ರಕರ್ತ ಸಂಘ ತಾಲೂಕಾ ಘಟಕ ಅಥಣಿ ವತಿಯಿಂದ ಆಯೋಜಿಸಲಾಗಿದ್ದ ಪತ್ರಿಕಾ ದಿನಾಚರಣೆ ನಿಮಿತ್ತ ಮುಕ್ತ ರಸಪ್ರಶ್ನೆ ವಿಜೇತರಿಗೆ ಬಹುಮಾನ ವಿತರಣೆ ಹಾಗೂ ಸಾಧಕರ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಅಥಣಿಯ ಸುಕ್ಷೇತ್ರ ಗಚ್ಚಿನ ಮಠದ ಶ್ರೀ ಶಿವಬಸವ ಮಹಾಸ್ವಾಮಿಗಳು ವಹಿಸಿಕೊಂಡಿದ್ದರು ಹಾಗೂ ಸಸಿಗೆ ನೀರು ಹಾಕುವುದರ ಮೂಲಕ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಅಥಣಿಯ ಜನಪ್ರಿಯ ಶಾಸಕರಾದ ಶ್ರೀ ಲಕ್ಷ್ಮಣ್ ಸವದಿಯವರು ಉದ್ಘಾಟಿಸಿದರು. ಹಾಗೂ ಮುಖ್ಯ ಅತಿಥಿಗಳಾಗಿ ಅಥಣಿಯ ಮಾಜಿ ಶಾಸಕರುಗಳಾದ ಮಹೇಶ್ ಕುಮಟಳ್ಳಿ ಹಾಗೂ ಸಹಜಾನ್ ಡೊಂಗರಗಾಂವ್ ಆಗಮಿಸಿದ್ದರು. ಇದೇ ವೇಳೆ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಅಥಣಿಯ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಸವದಿಯವರು ಮಾತನಾಡಿ, ನೈಜ ಸುದ್ದಿಗಳನ್ನು ಜನರ ಮನೆ ಬಾಗಿಲಿಗೆ ಮುಟ್ಟಿಸುವಂಥ ಕೆಲಸವನ್ನು ಪತ್ರಿಕೆಗಳು ಮಾಡುತ್ತಿವೆ ಎಂದು ಹೇಳಿದರು. ಅದಲ್ಲದೆ ನಾನು ಯಾವಾಗಲೂ ಈ ಕಾರ್ಯನಿರತ ಪತ್ರಕರ್ತರ ಜೊತೆ ಇರುತ್ತೇನೆ ಎಂದು ಹೇಳಿದರು. ಇದೇ ವೇಳೆ ಇದೇ ಸಮಾರಂಭದಲ್ಲಿ ವಿದ್ಯಾರ್ಥಿಗಳೊಂದಿಗೆ ಶಾಸಕರು ಸಂವಾದ ಕೂಡ ನಡೆಸಿದರು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೇಳಿದ ಪ್ರಶ್ನೆಗಳಿಗೆ, ಸಮಸ್ಯೆಗಳಿಗೆ ಸರಿಯಾದ ಉತ್ತರ ಕೊಡುವುದಲ್ಲದೆ ಅದಕ್ಕೆ ಪರಿಹಾರ ಕೂಡ ಹೇಳಿದರು ಮತ್ತು ಮುಕ್ತ ರಸಪ್ರಶ್ನೆ ವಿಜೇತರಿಗೆ ಬಹುಮಾನ ಕೂಡ ವಿತರಿಸಲಾಯಿತು ಮತ್ತು ಗಣ್ಯ ವ್ಯಕ್ತಿಗಳಿಗೆ ಸತ್ಕಾರ ಮಾಡಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ CPI ಸಾಹೇಬರಾದಂಥ ಸಂತೋಷ್ ಹಳ್ಳೂರ್, ಡಾಕ್ಟರ್ ಮಲ್ಲಿಕಾರ್ಜುನ್ ಹಂಜಿ, ಬಾಳಾಸಾಹೇಬ್ ಲೋಕಾಪುರ್, ಅಶೋಕ್ ಪೂಜಾರಿ, ಯುವ ಮುಖಂಡರಾದ ಮಾಂತೇಶ್ ಬಾಡ್ಗಿ, ಮಂಜು ಹೋಳಿಕಟ್ಟಿ, ಕಾರ್ಯನಿರತ ಪತ್ರಕರ್ತರ ತಾಲೂಕಾ ಅಧ್ಯಕ್ಷರಾದ ಪರಶುರಾಮ್ ನಂದೇಶ್ವರ್ ಮತ್ತು ಪತ್ರಕರ್ತಗಳಾದ ಅಜಿತ್ ಕಾಂಬ್ಳೆ, ಶಿವಕುಮಾರ್ ಅಪರಾಜ್, ಅಣ್ಣಾಸಾಬ್ ತೇಲ್ಸಂಗ್, ರಾಕೇಶ್ ಮೈಗೂರ್, ರಮೇಶ್ ಬಾಡ್ವಾಡ್ಗಿ, ಸಂತೋಷ್ ಬಡ್ಕಂಬಿ, ಗೋವಿಂದ್ ಗಾಡಿವಡ್ಡರ್, ಇನ್ನೂ ಅನೇಕ ಪತ್ರಕರ್ತರು ಹಾಗೂ ಅನೇಕ ಮುಖಂಡರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಅದು ಸರಿಯಲ್ಲ. ನಾವು ಪಠ್ಯ ಮತ್ತು ಪುಸ್ತಕಗಳು ಆ ಇಲಾಖೆಯ ಟೆಂಡರ್ ಮುಖಾಂತರ ಆಗ್ತಕ್ಕಂಥದ್ರಲ್ಲಿ ಸ್ವಲ್ಪ ವಿಳಂಬ ಆಗಿದೆ.
ವರದಿಗಾರ ವಿಠ್ಠಲ್ ಕೊಕಾಟೆ, Pruthvi TV, Athani.
ತಕ್ಷಣಕ್ಕೆ ಅದು ಕಾರ್ಯ ಪೂರ್ಣ ಆಗುತ್ತೆ ಅಂತಕ್ಕಂಥ ತಿಳಿಸಿ ಬಯಸ್ತೇನೆ.
ಧನ್ಯವಾದ.
ಜಾಣ ಸುರೇಶ್ ಚಮಾಡ ಅಂತ. ಇನ್ನೊಂದಿಷ್ಟು ಅಥಣಿ ಮತಕ್ಷೇತ್ರದಲ್ಲಿ ಜನೌಷಧಿ ಕೇಂದ್ರಗಳಿದ್ದು, ನಮ್ಮ ಅಥಣಿ ಮತಕ್ಷೇತ್ರದಲ್ಲಿ ಆರೋಗ್ಯ ಇಲಾಖೆಗೆ ಸಂಬಂಧಿಸಿದಂತೆ ಆ ಇಲಾಖೆಗಳು ಇವತ್ತಿನ ದಿನ ಜನೌಷಧಿ ಕೇಂದ್ರಗಳು ಏನಾಗಿದಾವೆ ಅಂದ್ರೆ ಬಂದಾಗಿದಾವೆ. ಅದಕ್ಕೆ ತಾವು ಏನಾದ್ರು ಕಾರಣಗಳನ್ನ ಕೇಳ್ಬೋದಾ ಹೋಗ್ಬೋದಾ ಅಂತ ಕೇಳ್ಬೋದು.
ಸರ್ಕಾರಿ ಆಸ್ಪತ್ರೆ ಒಳಗಡೆ ಇರ್ತಕ್ಕಂಥ, ಹೊರಗಡೆ ಇರ್ತಕ್ಕಂಥ ಜನ ಔಷಧಿ ಕೇಂದ್ರಗಳು ಬಂದಾಗಿಲ್ಲ, ಅವು ಯಥಾಸ್ಥಿತಿ ಪ್ರಾರಂಭದಲ್ಲಿ ಮುಂದುವರೆದಿದ್ದಾವೆ. ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಜನೌಷಧಿ ಕೇಂದ್ರಗಳನ್ನು ಯಾಕೆ ಬಂದ್ ಮಾಡಿದಾರೋ ಅಂತಕ್ಕಂಥ ನಿಮ್ಮ ಪ್ರಶ್ನೆ ಇರ್ಬೋದು ಅಂತ ನಾನು ಭಾವಿಸ್ಕೊತೀನಿ.
ಸರ್ಕಾರ ಹೇಳೋದು, ಸರ್ಕಾರಿ ಆಸ್ಪತ್ರೆಯಲ್ಲಿ ಸಂಪೂರ್ಣವಾಗಿ ಉಚಿತ ಔಷಧ ಉಪಚಾರಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪುನಃ ಅಲ್ಲಿ ಕಡಿಮೆ ದರದಲ್ಲಿ ಔಷಧಗಳನ್ನು ಕೊಂಡು ತಗೋತಕ್ಕಂಥ ಅವಶ್ಯಕತೆ ಯಾಕೆ? ಸಂಪೂರ್ಣವಾಗಿ ಉಚಿತವಾಗಿಯೇ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಯಾಕೆ ಜನ ಔಷಧಿ ಕೇಂದ್ರಗಳು ಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಅದರದ ಅವಶ್ಯಕತೆ ಇಲ್ಲ ಅಂತೇಳಿ ಬಂದಾಗಿದೆ. ಆದರೆ ಆ ಸಂಘಟನೆಯವರು ಹೈಕೋರ್ಟಿಗೆ ಹೋಗಿ ತಡೆ ಹಾಕಿ ಬರೋದ್ರಿಂದ ಅದು ಮತ್ತೆ ಮುಂದುವರೆದಿದೆ.
ಪತ್ರಿಕಾ ದಿನಾಚರಣೆಯ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಸಂಘದವರು ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿ ಬೇರೆಯವರಿಗೆ ಒಂದು ಮಾದರಿಯಾಗಿದ್ದೀರಿ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ತಾಲೂಕಿನಲ್ಲಿ ಅನೇಕ ಸಾಧಕರನ್ನು ಆಯ್ಕೆ ಮಾಡಿ ಅವರಿಗೆ ಗೌರವಿಸಿ ಅವರಿಂದ ಮತ್ತೊಬ್ಬರಿಗೆ ಪ್ರೇರಣೆ ಆಗಲಿ ಅಂತಕ್ಕಂಥ ಸದುದ್ದೇಶವನ್ನು ಇಟ್ಕೊಂಡು ಏನು ಸತ್ಕಾರವನ್ನು ಮಾಡಿದರೆ, ಆಯ್ಕೆ ಮಾಡಿದರೆ, ಆಯ್ಕೆ ಬಹಳ ಸೂಕ್ತವಾಗಿರ್ತಕ್ಕಂಥ ಆಯ್ಕೆ ಆಗಿದೆ ಅಂತಕ್ಕಂಥದ್ದನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಮಾಜಿ ಶಾಸಕರುಗಳನ್ನು, ಹಾಲಿ ಶಾಸಕರನ್ನ, ಮಠಾಧೀಶರನ್ನ, ಗಣ್ಯಮಾನ್ಯರನ್ನು ಕರೆಸಿ ಈ ಪತ್ರಿಕಾ ದಿನಾಚರಣೆಯ ನಿಮಿತ್ತವಾಗಿ ನಾವು ಕೆಲವೊಂದು ಚರ್ಚೆಗಳನ್ನು ಮಾಡಬೇಕು, ಕೆಲವೊಂದು ವಿಷಯಗಳ ಬಗ್ಗೆ ನಾವು ಬೆಳಕನ್ನು ಚೆಲ್ಲಬೇಕು ಅಂತಕ್ಕಂಥ ಸದುದ್ದೇಶವನ್ನು ಇಟ್ಕೊಂಡು ಇದನ್ನು ಮಾಡ್ತೀವಿ. ಅನೇಕ ದಿನಾಚರಣೆಗಳನ್ನು ಮಾಡ್ತೀವಿ ನಾವು. ಶಿಕ್ಷಕರ ದಿನಾಚರಣೆ ಮಾಡ್ತೀವಿ.